ದಿನ ಸ್ವಾತಂತ್ರ್ಯ ಉದ್ಯಾನ ಫ್ರೀಡಂ ಪಾರ್ಕ್ ಅಲ್ಲಿ ತಾವೆಲ್ಲ ಆಟೋ ಚಾಲಕರು ಏನಿದ್ರೆ ಸಂಘಟನೆ ಮುಖ್ಯಸ್ಥರು ಎಲ್ಲ ಒಂದು ಗ್ರೂಪ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರ. ತಾವು ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಆ ಎಕ್ಸೆಪ್ಟ್ ರಾಮಲಿಂಗಾರೆಡ್ಡಿ ಅವರು ಸಚಿವರಾಗಿದ್ದಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಹೇಳಿ ಸರ್.
ನಮಸ್ಕಾರ. ನಾವು ಎಲ್ಲ ಆಟೋ ಸಂಘಟನೆಗಳಿಂದ ಇವತ್ತು ಬೆಂಗಳೂರಿನಲ್ಲಿರುವಂತಹ ಎಲ್ಲ ಆಟೋ ಸಂಘಟನೆಗಳಿಂದ ಇವತ್ತು ಹೋರಾಟವನ್ನ, ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಇವತ್ತು ಬೆಂಗಳೂರು ನಗರದ ಅತಿ ವೇಗವಾಗಿ ಬೆಳೀತಾ ಇದೆ. ಇವತ್ತು ಬೆಳೆದ ಹಾಗೇನೆ ವಾಹನಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ನಗರದಲ್ಲಿ ಸೌಲಭ್ಯಗಳು ಸಿಗ್ತಾ ಇಲ್ಲ. ಟ್ರಾಫಿಕ್ ಸಮಸ್ಯೆಗಳು, ಪಾರ್ಕಿಂಗ್ ಸಮಸ್ಯೆಗಳು, ಈ ರೀತಿಯಾಗಿ ದೊಡ್ಡ ಮಟ್ಟದ ಸಮಸ್ಯೆಯನ್ನ ಬೆಂಗಳೂರು ನಗರ ಎದುರಿಸ್ತಾ ಇದೆ. ಹೀಗಾಗಿ ಈ ಇಲ್ಲಿ ಬೆಂಗಳೂರು ನಗರ ಬೆಳೆದಂತೆ ಜಾಗತಿಕ ಮಟ್ಟದಲ್ಲಿ ಇವತ್ತು ಬೆಂಗಳೂರು ನಗರ ಹೆಸರು ಮಾಡಿದೆ. ಅದು ಬೆಳೆದ ಹಾಗೇನೆ ಸಿಲಿಕಾನ್ ಸಿಟಿ ಆಗಿ ಇವತ್ತು I T city ಆಗಿ ಇವತ್ತು ಪರಿ ಆ, ಮು- ಮುಂದುವರಿತಾ ಇದೆ. ಈಗ ಅನ್ಯ ಭಾಷಿಕರು ಮತ್ತೆ ವಿದೇಶಿ ಆ, ಬ- ಬ- ಭಾಷಿಕರು ಬಂದು ಇವತ್ತು ಈ ನ- ಬೆಂಗಳೂರು ನಗರದಲ್ಲಿ ಇವತ್ತು ಜೀವನವನ್ನ ಕಟ್ಕೊಂಡಿದ್ದಾರೆ. ಅವರು ನಾವು ಆ, ಇಲ್ಲಿಯ ಸ್ಥಳೀಯರು ಹಲವಾರು ಜನ ಇವತ್ತು ಆ, ಜೀವನ ಮಾಡ್ತಾ ಇದೀವಿ. ಆಟೋ ಓಡಿಸಿ, ಟ್ಯಾಕ್ಸಿ ಓಡಿಸಿ, ಇತರೆ ಎಲ್ಲಾ ರೀತಿಯ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಅವರಿಗೆ ಸೇವೆಗಳನ್ನ ಕೊಡ್ತಾ ಇದೀವಿ. ಇಂಥ ಸಂದರ್ಭದಲ್ಲಿ ನಾವು ಇವ್ರಿಗೆ ಸೇವೆ ಕೊಡ್ತಾ ಇರೋದ್ರಿಂದ ಇವರು ಇವತ್ತು ಚಿಕ್ಕ ಪುಟ್ಟ ವಿಷಯಗಳಿಗೂ ಇವತ್ತು ನಮ್ಮ ಆಟೋ ರಿಕ್ಷಾ ಚಾಲಕರ ಮೇಲೆ, ಟ್ಯಾಕ್ಸಿ ಚಾಲಕರ ಮೇಲೆ, ಇತರೆ ಆ, ಬಡ ಕಾರ್ಮಿಕರ ಮೇಲೆ ಇವತ್ತು ಹಲ್ಲೆಗಳನ್ನ ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸ್ತೀವಿ. ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಆ, ಏನು ಒತ್ತಾಯ ಮಾಡ್ತೀವಿ, ಏನು ಈ ಆ, ಈ ರೀತಿಯಾಗಿ ಹಲ್ಲೆಗಳನ್ನ ಖಂಡಿಸ್ತೀವಿ. ಕೂಡಲೇ ಈ ಎಸೆನ್ಷಿಯಲ್ ಕಾಯ್ದೆ ಅಡಿನಲ್ಲಿ ನಾವು ಬರೋದ್ರಿಂದ ಏನು ವೈದ್ಯರಿಗೆ ಯಾವ ರೀತಿಯಾಗಿ, ಆ, ಸರ್ಕಾರಿ ನೌಕರರಿಗೆ ಯಾವ ರೀತಿಯಾಗಿ ಕಠಿಣ ಕಾನೂನು ಹಲ್ಲೆ ಪ್ರಕರಣಗಳಲ್ಲಿ ಕಠಿಣ ಕಾನೂನು ಕ್ರಮಗಳನ್ನ ತಂದಿದ್ದೀರಾ, ಆ ರೀತಿಯಾಗಿ ಆಟೋ ರಿಕ್ಷಾ ಚಾಲಕರು ಮತ್ತು ಟ್ಯಾಕ್ಸಿ ಚಾಲಕರಿಗೂ ಆ ರೀತಿಯಾದಂತ ಕಾನೂನುಗಳನ್ನ ಜಾರಿ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ಲಿಕ್ಕೆ ಇವತ್ತು ಈ ಫ್ರೀಡಂ ಪಾರ್ಕ್ ನಲ್ಲಿ ಸೇರಿದೀವಿ. ಆ, ಈ ಫ್ರೀಡಂ ಪಾರ್ಕ್ ನಲ್ಲಿ ಸಾಕಷ್ಟು ಸಂಘದ ಮು- ಮುಖಂಡರುಗಳು ಮತ್ತೆ ಸದಸ್ಯರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರೆ ಅವ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತೀವಿ. ಸರ್ಕಾರ ಕೂಡಲೇ ಸ್ಪಂದಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಇನ್ನೊಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಆಟೋ ಚಾಲಕರ ನಾನಾ ಸಂಘಟನೆಗಳು ರಾಜ್ಯಾಧ್ಯಕ್ಷರಿದ್ದಾರೆ. ಅದರಲ್ಲಿ ನಾರಾಯಣ ಸ್ವಾಮಿ ಅವರು ಇರ್ಬೋದು, ಆ, ಮಂಜುನಾಥ್ ಅವರು ಇರ್ಬೋದು, ಬಹಳಷ್ಟು ಜನ ಇದ್ದಾರೆ. ಇದೇ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ನೀವೆಲ್ಲ ಸೇರ್ಕೊಂಡು ಹೋರಾಟ ಮಾಡಿದ್ರೆ ಸಾವಿರಾರು ಜನ ನಿಮ್ಗೆ ಒಂದು ನಿವೇಶನ ಕೊಡೋದಾಗ್ಲಿ, ಸರ್ಕಾರ ಒಂದು ಮನೆ ಕೊಡೋದಾಗ್ಲಿ, ಅಥವಾ ತಮ್ಮ ಏನೋ ಬಡ ಎಲ್ಲರೂ ಶ್ರೀಮಂತರ ಆಟೋ ಚಾಲಕರೆಲ್ಲ ಅದರಲ್ಲೂ ಬಡವರು ಇರ್ತಾರೆ. ಒಂದು ಆಟೋ ತಗೋಬೇಕು ಅಂದ್ರೆ ಕಷ್ಟ ಇದೆ ಸರ್. ಆಟೋ ಕೊಡ್ಸೋದ ಸರ್ಕಾರಕ್ಕೆ ತಾವೇನಾದ್ರು ಮನವಿ ಸಲ್ಲಿಸಿ ಏನಾದ್ರು ಮನವಿ ಈಡೇರಿದೆ ಸರ್?
ಇದುವರೆಗೆ ಯಾವ ಯಾವ ಸೌಲಭ್ಯಗಳು ನಮಗೆ ಕೊಟ್ಟಿಲ್ಲ. ಮುಖ್ಯವಾಗಿ ವಸತಿ ಪ್ರಶ್ನೆ ಇದೆ, ಶಿಕ್ಷಣದ ಪ್ರಶ್ನೆ ಇದೆ, ಮತ್ತೆ ನಮಗೆ ಭವಿಷ್ಯ ನಿಧಿ, ಮತ್ತೆ ಅದೇ ರೀತಿ ಇನ್ಶೂರೆನ್ಸ್, ಅದೇ ರೀತಿ ಏನು ಪಿಂಚಣಿ ಸೌಲಭ್ಯಗಳು ಸಿಗ್ಬೇಕು ಅಂತ ಹೇಳಿ ನಾವು ಐವತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ ಸರ್ಕಾರಕ್ಕೆ. ಸರ್ಕಾರ ಸಾವಿರಾರು ಕೋಟಿ ತೆರಿಗೆಗಳನ್ನ ನಾವು ಕಟ್ತಾ ಇದೀವಿ. ಅದೇ ಒಂದು ಕಂಪನಿ, ವಿದೇಶಿ ಕಂಪನಿ ಬಂಡವಾಳ ಹಾಕಿದ್ರೆ, ಏನು ವಿದೇಶಿ ಕಂಪನಿಯಲ್ಲಿ ಬಂಡವಾಳ ಹೂಡ್ತಾವ್ರೆ ಅಂತ ಹೇಳಿ ಅವರಿಗೆ ಇಲ್ಲಿಯ ಮೂಲಭೂತ ಸೌಲಭ್ಯಗಳು, ನೀರು, ವಿದ್ಯುತ್, ಭೂಮಿ ಇತ್ಯಾದಿಗಳನ್ನ ಪುಕ್ಕಟ್ಟೆ ಕೊಡ್ತಾ ಇದ್ದಾರೆ. ನಾವು ಅದಕ್ಕಿಂತ ಒಂದು ಎರಡ್ ಸಾವಿರ ಕೋಟಿಯಷ್ಟು ಬಂಡವಾಳಗಳನ್ನ ಹಾಕಿದ್ದೀವಿ. ಎರಡ್ ಸಾವಿರ ಕೋಟಿಯಷ್ಟು ಎರಡ್ ಸಾವಿರ ಕೋಟಿಯಷ್ಟು ಬಂಡವಾಳ ಹಾಕಿದಾಗ ನಮಗೆ ಯಾವ ರೀತಿಯಾದಂತ ಸೌಲಭ್ಯ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಹಾಗಾಗಿ ಏನ್ ಸರ್ಕಾರ ಏನು ನಾವು ಕಟ್ತಾ ಇರುವಂತ ತೆರಿಗೆನಲ್ಲಿ ಒಂದು ಹತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಆದ್ರೂ ಇದಕ್ಕೆ ಮೀಸಲಿಟ್ರೆ ಏನು ನಮ್ಮ ಬೇಡಿಕೆಗಳು ಈಡೇರ್ತವೆ. ನಾವು ಕೇಳ್ತಾ ಇರೋಂತ ಆರೋಗ್ಯ, ಶಿಕ್ಷಣ, ಮೂಲ ಮೂಲಭೂತ ವಸತಿ ಸಮಸ್ಯೆಗಳು, ಮತ್ತೆ ಭವಿಷ್ಯ ನಿಧಿ, ಪಿಂಚಣಿ ಇತ್ಯಾದಿಗಳು ಎಲ್ಲ ಬಗೆಹರಿತವೆ ಅಂತ ಹೇಳಿ ಈ ಮೂಲಕ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದೀವಿ.
ಯಾವುದೇ ಒಂದು ಪಕ್ಷ ಬಂದ್ರು ಸರ್, ಇವಾಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷನೇ ಅಂತಲ್ಲ ಸರ್, ಬಿಜೆಪಿ ಬರ್ಲಿ, ಜೆಡಿಎಸ್ ಬರ್ಲಿ, ಯಾವುದೇ ಒಂದು ಮುಖ್ಯಮಂತ್ರಿಗಳು ಬರ್ಲಿ, ಉಪಮುಖ್ಯಮಂತ್ರಿಗಳು ಬರ್ಲಿ, ಯಾರೇ ಸಾರಿಗೆ ಸಚಿವರು ಬಂದ್ರು ಒಂದು ಆಟೋ ಚಾಲಕರ ಬಗ್ಗೆ, ಅವರು ಕುಟುಂಬದ ಬಗ್ಗೆ ಎಲ್ಲ ನೆಗ್ಲಿಜೆನ್ಸ್ ತೋರಿಸ್ತಾ ಇದಾರೆ ಅಂತ ಒಂದು ಕ್ವೆಶನ್ ಮಾರ್ಕ್ ಸರ್. ಅದ್ರ ಬಗ್ಗೆ ತಾವು ಹಿರಿಯರಿದ್ದೀರಾ, ಹೇಳಿ ಸರ್ ಅದ್ರ ಬಗ್ಗೆ.
ನೀವು ಹೇಳ್ತಾ ಇರೋ ಸತ್ಯ ಇದೆ. ಇವತ್ತು ಏನು ನಾವು ಬಡ ಜನತೆಗಳು ಸರ್ವರಿಗೂ ಸೂರುವನ್ನ ಕೊಡ್ಬೇಕಾಗಿತ್ತು, ಸರ್ವರಿಗೂ ಸೂರು ಕೊಡ್ಬೇಕು. ಬಂದಂತ ನಮ್ಮನ್ನ ಆಡಳಿತ ಮಾಡಿದಂತ ಯಾವುದೇ ಸರ್ಕಾರಗಳಾಗ್ಲಿ ಇವತ್ತು ಈ ಬಡ ಜನತೆಗೆ ಯಾವುದೇ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ. ಮುಖ್ಯವಾಗಿ ಇವತ್ತು ನಾವು ಬೆಂಗಳೂರು ನಗರದಲ್ಲಿ ನಲವತ್ತೈವತ್ತು ವರ್ಷದಿಂದ ವಾಸ ಮಾಡ್ತಾ ಇದ್ದೀವಿ. ನಮ್ಮ ವರ್ಗ ಇವತ್ತು ಬಾಡಿಗೆ ಕಟ್ಟಕ್ಕಾಗದಲ್ಲೇ ಹೊರವಲಯದಲ್ಲಿ ವಾಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ನಾವ್ ಹೇಳ್ತಾ ಇರುವಂತದ್ದು, ಬೆಂಗಳೂರು ನಗರದಲ್ಲಿ ಅತಿ ವೇಗವಾಗಿ ಬೆಳೀತಾ ಇದೆ, ನಾವು ಸೇವೆ ಕೊಡ್ತಾ ಇದೀವಿ. ನೀವು ಇದನ್ನೇ ಸೇವೆನ ನಿಮ್ಮ ಸರ್ಕಾರದಿಂದ ಸಂಬಳ ಕೊಟ್ಟು ಇವತ್ತು ಸೇವೆ ಪಡಿಬೇಕು ಅಂದಿದ್ರೆ ಸಾವಿರಾರು ಕೋಟಿ ಇವತ್ತು ನೀವು ಖರ್ಚು ಮಾಡ್ಬೇಕಾಗಿತ್ತು. ನಮ್ಮ ಬಂಡವಾಳ ಹಾಕಿ ಇವತ್ತು ನಾವು ಸಾರ್ವಜನಿಕರಿಗೆ ಸೇವೆ ಕೊಡ್ತಾ ಇದೀವಿ, ಸರ್ಕಾರ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ. ಹಾಗಾಗಿ ಸರ್ಕಾರ ನಮಗೆ ನಾವು ಕೇಳ್ತಾ ಇರೋದೇನು, ನಮಗೆ ವಸತಿ ಇರ್ಬೋದು, ಶಿಕ್ಷಣ ಇರ್ಬೋದು, ಮತ್ತೆ ಪಿಂಚಣಿ, ಭವಿಷ್ಯ ನಿಧಿ, ಈ ಯೋಜನೆಗಳನ್ನ ಜಾರಿ ಮಾಡಿ ಅಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ sir.
C N Srinivas, auto rickshaw drivers union ಅಧ್ಯಕ್ಷರು ಆ ಅಧ್ಯಕ್ಷರು.
ಓಡಿಸಿ ಓಡಿಸಿ ಹಿಂದಿ ವಾಲಗಳನ್ನು ಓಡಿಸಿ ಓಡಿಸಿ ಡ್ರೈವರ್ಗಳ ಮೇಲೆ ಆಗುತ್ತಿರುವಂತಹ ಅನ್ಯಾಯಕ್ಕೆ ಧಿಕ್ಕಾರ ಧಿಕ್ಕಾರ. ಡ್ರೈವರ್ಗಳ ಮೇಲೆ ಆಗುತ್ತಿರುವಂತಹ.
ಅನ್ಯಾಯಕ್ಕೆ ಧಿಕ್ಕಾರ, ಧಿಕ್ಕಾರ. ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್. ಬೇಕೇ ಬೇಕು.
ಈಗ ಇನ್ನು ಮಾತಾಡ್ಲಿಕ್ಕೆ ಹಲವಾರು ಸಂಘಟನೆ ಮುಖಂಡರು.
ಅನ್ಯ ರಾಜ್ಯಗಳಿಗೆ ಅನ್ಯ ರಾಜ್ಯಗಳ ಇವ್ರಿಗೆ ಹೇಳಿ ಧಿಕ್ಕಾರ. ಸರ್ಕಾರ ರಕ್ಷಣೆ ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಆಟೋ ರಿಕ್ಷಾ ಚಾಲಕರಿಗೆ ಪೊಲೀಸರಿಂದ ರಕ್ಷಣೆ ಬೇಕೇ ಬೇಕು, ಬೇಕೇ ಬೇಕು. ಕಾನೂನಾತ್ಮಕವಾಗಿ ರಕ್ಷಣೆ ನೀಡಲೇಬೇಕು, ನೀಡಲೇಬೇಕು. ಆಟೋ ರಿಕ್ಷಾ ಚಾಲಕ ಸಂಘಟನೆಗಳಿಗೆ ಹೇಳಿ ಜಯವಾಗಲಿ. ಆಟೋ ರಿಕ್ಷಾ ಚಾಲಕರ ಮೇಲೆ ಹಲ್ಲೆ ಮಾಡುವ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಆಟೋ ರಿಕ್ಷಾ ಚಾಲಕರ ಮೇಲೆ ಹಲ್ಲೆ ಮಾಡುವ ಟ- ಆ, ಚಾಲಕರಿಗೆ, ಆ, ಅನ್ಯ ಭಾಷಿಕರಿಗೆ ಹೇಳಿ ಧಿಕ್ಕಾರ. ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘಟನೆಗಳ ಐಕ್ಯ ಹೋರಾಟಕ್ಕೆ ಹೇಳಿ ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ.